ಒಳ ಮೀಸಲಾತಿಗಳನ್ನ ನಮಗೆ ಶೇಕಡ 5 ಲಕ್ಷಕ್ಕೆ ಒಂದರಂತೆ ಅಂದಿದ್ರಿಂದ ನಮಗೆ 8% ನಮಗೆ ಮೀಸಲಾತಿ ಅವರು ಕಲಿಸ್ಬೇಕಾಗ್ತದೆ. 5% ಆದ್ರೆ ನಮಗೆ ಮೀಸಲಾತಿ ಕೊಡಬೇಕು ಅಂತ ನಾನು ಈ ಪತ್ರಿಕೆ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತೂ ಕೂಡ ನಾವು ಕಾಯಕ ಮಾಡಿಕೊಂಡು ಎಲ್ಲ ಅಂದ್ರೆ ಎಲ್ಲ ಐದು ಕಸುಬು, ಇಡೀ ಸಮಾಜದಲ್ಲಿ ಐದು ಕಾಯಕ ಮಾಡುವಂಥವ್ರು ವಿಶ್ವಕರ್ಮ ಸಮಾಜ ಒಂದರೆ. ಚಿನ್ನ ಬೆಳ್ಳಿ ಕೆಲಸ, ಮರಗೆಲಸ, ಕಬ್ಬಣದ ಕೆಲಸ, ಚಿನ್ನದ ಕೆಲಸ, ಇದೆಲ್ಲ ಎಲ್ಲ ಯಾವುದೇ ಜಾತಿ ಭೇದ ಇಲ್ಲದೇ ನಾವು ಕೆಲಸ ಮಾಡುವಂಥವ್ರಿಗೆ ಅನ್ಯಾಯ ಆಗ್ತಾ ಇದೆ. ಅದನ್ನ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಗಮನದಲ್ಲಿಟ್ಕೊಂಡು ನಮಗೆ ಮೀಸಲಾತಿ ಕಲಿಸ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಎಲ್ಲ ಅದೇ ನಾನು ಆವಾಗಲೇ ಹೇಳ್ದಂಗೆ ಮಾನ್ಯ ಮುಖ್ಯಮಂತ್ರಿಗಳು ವಿಶ್ವಕರ್ಮ ಸಮಾಜನ ಗುರುತಿಸಿ ಅವ್ರಿಗೆ ಸ್ಥಾನಮಾನ ಕೊಡುವಂಥದ್ದು, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರೋದ್ರಿಂದ ಅವ್ರಿಗೆ ಶೇಕಡ 5% ಮೀಸಲಾತಿ ಕಲಿಸ್ಬೇಕು. ಜೊತೆಗೆ ವಿಶ್ವಕರ್ಮ ನಿಗಮ ಅಭಿವೃದ್ಧಿ ನಿಗಮಕ್ಕೆ ಯಾವುದೇ ರೀತಿಯಲ್ಲೂ ಅಧ್ಯಕ್ಷರು ನೇಮಕ ಮಾಡಿಲ್ಲ, ಅದು ಶೀಘ್ರಗತಿಯಲ್ಲಿ ಆಗಬೇಕು. ಅದಲ್ಲದೆ ಬೇರೆ ನಿಗಮಕ್ಕೆ ಮಾಡಬೇಕು. ಒಂದು ನಮ್ಮಲ್ಲಿ MLC ಆಗಲಿ, MLA ಆಗಲಿ, ಯಾವುದೇ ರೀತಿಯಲ್ಲಿ ಸರ್ಕಾರದ ಸೌಲಭ್ಯ ತಗೊಳ್ಳೋಕ್ಕೆ ಯಾರೋ ಜನಪ್ರತಿನಿಧಿ ಇಲ್ಲ. ದಯವಿಟ್ಟು ನಮ್ಮ ಸಮಾಜಕ್ಕೆ ರಾಜಕೀಯ ಸ್ಥಾನಮಾನ ಕಲ್ಪಿಸಬೇಕಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಾ, ಜೊತೆಗೆ ನಮ್ಮನ್ನು ಕೂಡ ಬೇರೆ ಸಮಾಜದ ರೀತಿಯಲ್ಲಿ ಎಲ್ಲ ಬದುಕಬೇಕು, ಬಾಳಬೇಕು, ಎಲ್ಲರೂ ಜೊತೆಲಿ ಎಲ್ಲ ರೀತಿಯಲ್ಲೂ ನಾವು ಒಂದು ಆರ್ಥಿಕವಾಗಿ ದೃಢ ಇದಾಗಬೇಕು ಅನ್ನೋದು ರೀತಿಯಲ್ಲಿ ನಮ್ಮಲ್ಲೂ ಆಸೆ ಇದೆ. ಎಜುಕೇಟೆಡ್ ಈಗ ನಮ್ಮಲ್ಲಿ ವಿದ್ಯಾರ್ಥಿಗಳು ಜಾಸ್ತಿ ಆಗಿರೋದ್ರಿಂದ ಎಲ್ಲ ಕಡೆನೂ ಕೂಡ ನಮಗೆ ಎಲ್ಲದರಲ್ಲೂ ಎಲ್ಲ ಈಗ ಎಲ್ಲಿ ಯಾವುದೇ ಕೆಲಸ ಆಗ್ಬೋದು, ಒಂದು ಎಲ್ಲ ಇದರಲ್ಲಿ ಹಂತದಲ್ಲೂ ನಾವು ಸಮಾಜದಲ್ಲಿ ಹಿಂದುಳಿದಿದೆ. ಹಾಗಾಗಿ ನಮಗೆ ಮೀಸಲಾತಿ ಬೇಕೇ ಬೇಕು. ದಯವಿಟ್ಟು ನಮಗೆ ಮಾನ್ಯ ಮುಖ್ಯಮಂತ್ರಿಗಳು ಮೀಸಲಾತಿ ಕಲ್ಪಿಸಿ ನಮ್ಮ ಸಮಾಜವನ್ನು ಅಭಿವೃದ್ಧಿಗೊಳಿಸೋಕ್ಕೆ ಸಹಕಾರ ನೀಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.